ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಜೈ ಬಲ ಭಾರತ್ ಮಾತಾ ಕೆ ಜೈ, ಬಲ ಭಾರತ್ ಮಾತಾ ಕೆ ಜೈ, ಬಲ ಭಾರತ್ ಮಾತಾ ಕೆ.
ಇಪ್ಪತ್ತಾರು ಜನ ಕಾಶ್ಮೀರ್ನಲ್ಲಿ ಅಯೋಗ್ಯ ಟೆರರಿಸ್ಟ್ರಿಂದ ಇವತ್ತೇನು ನಮಗೆ ಅವರು ಭಯೋತ್ಪಾದಕರು ಕೊಲೆ ಮಾಡಿದ್ದಾರೆ, ಅದರ ಖಂಡಿಸಿ ಭಾರತ ದೇಶದಲ್ಲಿ ಎಲ್ಲೆಲ್ಲೂ
ಭಾರತ ದೇಶ ಪ್ರತಿಭಟನೆಯನ್ನ ಮಾಡಿದೆ, ಖಂಡಿಸಿದೆ, ಉಗ್ರರ ವರ್ತನೆಯನ್ನ ಖಂಡಿಸಿದೆ. ನಮಗೂ ರಕ್ತ ಇದೆ, ಆ ರಕ್ತ ಕುದಿಯುತ್ತೆ ಅನ್ನುವಂಥದ್ದನ್ನ ನಾವು ಮೌನವಾಗಿ ಪ್ರತಿಭಟನೆ ಮಾಡಿ ಅವರಿಗೆ ವಿರೋಧ ಮಾಡ್ತಾ ಇದೀವಿ. ಉಗ್ರರನ್ನ ಖಂಡಿಸ್ತಿದೀವಿ, ಉಗ್ರರ ನಡೆಯನ್ನ ಖಂಡಿಸ್ತಿದೀವಿ. ಯಾರು ಇಪ್ಪತ್ತಾರು ಕುಟುಂಬಗಳು ಭಾರತೀಯರ ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಅವರ ಕುಟುಂಬಕ್ಕೆ ಶ್ರದ್ಧಾಂಜಲಿಯನ್ನ, ಮೌನವಾಗಿ ಶ್ರದ್ಧಾಂಜಲಿಯನ್ನ ಕೋರ್ತಾ ಇದೀವಿ.
ದಿವಸ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀಮತಿ ರೂಪ ಕಲಾ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ದೇಶದ ರಾಜ್ಯ ಎಲ್ಲ ರಾಜ್ಯದ ನಮ್ಮ ಭಾರತ ದೇಶದ ಇಪ್ಪತ್ತಾರು ನಮ್ಮ ಪುರುಷರನ್ನ ಭಯೋತ್ಪಾದಕರ ಕೊಂದು ಇವತ್ತು ನಮಗೆ ಅನ್ಯಾಯ ಮಾಡಿದ್ದಾರೆ. ಅಯ್ಯ ಭಯೋತ್ಪಾದಕರನ್ನ ಖಂಡಿಸಿ ಇವತ್ತು ಕೆಜಿಎಫ್ ನಗರದಲ್ಲಿ ನಮ್ಮ ಕೆಜಿಎಫ್ ನಗರದಲ್ಲಿ ಅವರಿಗೆ ಮೌನ ಆಚರಣೆಯನ್ನು ಮಾಡ್ತಾ ಇದ್ದೀವಿ. அன்பார்ந்த பொதுமக்களே, இன்று நம் தங்கவயல் சட்டமன்ற உறுப்பினர் ஸ்ரீமதி ரூபகலா சசிதர் ನಾವು ಇವತ್ತು ನಮ್ಮ ಕೆಜಿಎಫ್ ಕ್ಷೇತ್ರದ ಕ್ಷೇತ್ರದ ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ಕಾಶ್ಮೀರ್ನಲ್ಲಿ ನಮ್ಮ ಸೋದರರು ಇಪ್ಪತ್ತಾರು ಜನನ ಗುಟ್ಟಿ ಗುಂಡಿಟ್ಟುಕೊಳ್ಳಿದ ಆ ಭಯೋತ್ಪಾದಕರನ್ನ ಖಂಡಿಸಿ ಇವತ್ತಿನ ದಿವಸ ನಾವು ಸಲ್ಡನ ಸರ್ಕಲ್ ಇಂದ ಮೌನ ಆಚಾರಿ ಆಚರಣೆ ಮಾಡ್ತಾ ಇದ್ದೀವಿ. ಹೆಜ್ಜೆ ಹಾಕಿದ ಎಲ್ಲರಿಗೂ ನಿಮ್ಗೆ ಧನ್ಯವಾದಗಳು. ದಯವಿಟ್ಟು ಇವತ್ತು ಇವಾಗ ನಮ್ಮ ಶಾಸಕರು ಮಾತಾಡ್ತಾರೆ, ದಯವಿಟ್ಟು ನೀವು ಎಲ್ಲರೂ ಸೈಲೆಂಟ್ ಆಗಿರ್ಬೇಕು. ಶಾಸಕರು ಮಾತಾಡಿದ ಮೇಲೆ ನಿಮಗೆ ತಿಂಡಿ ವ್ಯವಸ್ಥೆ ಮಾಡಿದ್ದೀವಿ, ದಯವಿಟ್ಟು ನೀವು ಯಾರು ಹೋಗಬೇಡಿ, ನಿಮ್ಗೆ ತಿಂಡಿ ವ್ಯವಸ್ಥೆ ಮಾಡಿದ್ದೀವಿ. ಆ ಜಾಗವನ್ನು ನಾವು ಈಗ ಮೇಡಮ್ ಮಾತಾಡಿದಾಗ ಮಾತಾಡಿದ ಮೇಲೆ ನಾವು ನಿಮ್ಗೆ ಹೇಳ್ತೀವಿ. ದಯವಿಟ್ಟು ಮೇಡಮ್ ಮಾತಾಡ್ತಾರೆ, ಒಂದು ಸೈಲೆಂಟ್ ಆಗಿರಿ ಎಲ್ಲ.
ம் வேணாம் வேணாம் வாப்பா, அவங்களுக்கு தான் புத்தி இல்லைங்க அவங்களுக்கு.
ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಪಾಕಿಸ್ತಾನದ ಉಗ್ರರ ನಡೆಗೆ ಭಾರತೀಯರು, ಇಪ್ಪತ್ತಾರು ಜನ ಭಾರತೀಯರು ದೇಶ ಪ್ರೇಮಿಗಳ ದೇಶ ಪ್ರೇಮಿಗಳನ್ನ ಗುಂಡಿಟ್ಟು ಕೊಂದಿದ್ದಾರೆ ಪಾಕಿಸ್ತಾನದಲ್ಲಿ. ಇಪ್ಪತ್ತಾರು ಇಡೀ ದೇಶ ಇಡೀ ದೇಶದ ದೇಶ ಪ್ರೇಮಿಗಳು, ವಿದ್ಯಾರ್ಥಿಗಳು, ತಾಯಂದ್ರು, ಹಿರಿಯರು, ದೇಶ ಪ್ರೇಮಿಗಳು, ಸಂಘಟನೆಗಳವರು, ರೈತರು, ಇಡೀ ಭಾರತ ದೇಶ ಮೌನಾಚರಣೆ ಮಾಡ್ತಾ ಇದೆ, ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ಇದೆ, ಗೌರವದಿಂದ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಿದೆ. ನಮ್ಮ ಭಾರತ ದೇಶ ಶಾಂತಿ ಪ್ರಿಯರು. ಇನ್ನೂರು ದೇಶಗಳಲ್ಲಿ ನಮ್ಮ ಭಾರತದಿಂದ ಹೋಗಿರುವಂತ ಆದಿವಾಸಿಗಳು, ಭಾರತೀಯರು ಬಹಳ ವರ್ಷಗಳಿಂದ ಕೂಡ ಉದ್ಯೋಗವನ್ನ ಆರಿಸಿ ವಿದ್ಯಾಭ್ಯಾಸಕ್ಕಾಗಿ ಏನ್ಯಾವ್ದು ಯಾವ್ಯಾವ ಕಷ್ಟ ಸುಖಗಳಿಗೋಸ್ಕರ ಬೇರೆ ದೇಶಕ್ಕೆ ಹೋಗಿದ್ದಾರೆ, ಅಲ್ಲಿ ಗೌರವ ಸಿಕ್ಕಿದೆ, ವಿದ್ಯಾಭ್ಯಾಸ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಬೇರೆ ದೇಶದಲ್ಲಿ ಗೌರವವನ್ನ ತಗೊಂಡು ಮತ್ತೆ ಭಾರತಕ್ಕೆ ಹಿಂತಿರುಗಿದ್ದಾರೆ. ಇದು ಒಂದು ದೇಶದಲ್ಲಿ ಪ್ರವಾಸಕ್ಕೆ ಹೋಗಿರುವಂತ, ಕಾಶ್ಮೀರಕ್ಕೆ ಹೋಗಿದ್ದಂತ ಪ್ರವಾಸಿಗರಿಗೆ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಅವರಿಗೆ ನಾವು ಶಾಂತಿಯಿಂದ, ಮೌನದಿಂದ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇಡೀ ಭಾರತ ದೇಶ ಪ್ರತಿಭಟನೆಯನ್ನ ಮಾಡಿದೆ, ಖಂಡಿಸಿದೆ, ಉಗ್ರರ ವರ್ತನೆಯನ್ನ ಖಂಡಿಸಿದೆ. ನಮಗೂ ರಕ್ತ ಇದೆ, ಆ ರಕ್ತ ಕುದಿಯುತ್ತೆ ಅನ್ನುವಂಥದ್ದನ್ನ ನಾವು ಮೌನವಾಗಿ ಪ್ರತಿಭಟನೆ ಮಾಡಿ ಅವರಿಗೆ ವಿರೋಧ ಮಾಡ್ತಾ ಇದ್ದೀವಿ. ಉಗ್ರರನ್ನ ಖಂಡಿಸ್ತಿದೀವಿ, ಉಗ್ರರ ನಡೆಯನ್ನ ಖಂಡಿಸ್ತಿದೀವಿ. ಯಾರು ಇಪ್ಪತ್ತಾರು ಕುಟುಂಬಗಳು ಭಾರತೀಯರ ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಅವರ ಕುಟುಂಬಕ್ಕೆ ಶ್ರದ್ಧಾಂಜಲಿಯನ್ನ, ಮೌನವಾಗಿ ಶ್ರದ್ಧಾಂಜಲಿಯನ್ನ ಕೋರ್ತಾ ಇದೀವಿ. ಆ ಕುಟುಂಬಕ್ಕೆ ದೇವರು ಆ ಶಕ್ತಿಯನ್ನ, ಆ ನೋವನ್ನ ಭರಿಸುವ ಶಕ್ತಿಯನ್ನ ತುಂಬಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇದೀವಿ. ಬಹಳ ದುಃಖದಿಂದ ಇವತ್ತು ಹೆಜ್ಜೆಯನ್ನ ಹಾಕಿದೀವಿ. ಈ ಮೌನಾಚರಣೆಗೆ ಇಡೀ ಕೆಜಿಎಫ್ ಮೌನವಾಗಿ ಮೌನವಾಗಿ ಹೆಜ್ಜೆಯನ್ನ ಹಾಕಿದೆ. ಸ್ಟೂಡೆಂಟ್ ಯೂನಿಯನ್ ಇರ್ಬೋದು, ಕಾರ್ಮಿಕರ ವರ್ಗದವರು ಇರ್ಬೋದು, ಎಲ್ಲ ಸಂಘಟನೆಗಳ ಮುಖಂಡರು ಕೂಡ ಇವತ್ತು ಬಹಳ ಗೌರವದಿಂದ ಹೆಜ್ಜೆಯನ್ನ ಹಾಕಿದ್ದಾರೆ. ಕೆಜಿಎಫ್ ಗೌರವವನ್ನ ಕಾಪಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಯಾರ್ಯಾರು ಇವತ್ತು ಒಂದೊಂದು ಕುಟುಂಬ ಕೆಜಿಎಫ್ ಮನೆಯಿಂದ ಹೊರಗಡೆ ಬಂದು ಮೌನಾಚರಣೆಯಲ್ಲಿ ಭಾಗಿಯಾಗಿರುವಂತ ಪ್ರತಿಯೊಂದು ಕಾಂಗ್ರೆಸ್ ಪಕ್ಷದಲ್ಲಿರುವ ಕಾರ್ಯಕರ್ತರು ಜೊತೆಯಲ್ಲಿ, ಮುಖಂಡರ ಜೊತೆಯಲ್ಲಿ ಯಾರ್ಯಾರು ಗ್ರಾಮೀಣ ಭಾಗದಿಂದ ಬಂದಿರುವಂತ ಮುಖಂಡರು, ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ನಗರಸಭೆಯ ಅಧ್ಯಕ್ಷರು, ನಗರಸಭೆಯ ಸದಸ್ಯರು, ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರು, ಜವಾಬ್ದಾರಿ ಸ್ಥಾನವನ್ನು ಅಲಂಕರಿಸಿರುವ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಇವತ್ತು ಕೆಜಿಎಫ್ ನಿಂದ ಹೊರಗಡೆ ಬಂದು ಈ ಮೌನ ಶ್ರದ್ಧಾಂಜಲಿಯಲ್ಲಿ ಭಾಗಿಯಾಗಿರುವ ಪ್ರತಿಯೊಂದು ಕುಟುಂಬಕ್ಕೂ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಭಾರತೀಯರನ್ನ ಕಳ್ಕೊಂಡಿದೀವಿ, ಆದ್ರೆ ಮೌನಾಚರಣೆ ಮಾಡ್ತಾ ಇದೀವಿ ಅಂತ ಅನ್ಕೊಂಡಿದೀವಿ. ನಮಗೂ ಕೂಡ ನೋವಿದೆ. ಒಂದೊಂದು ಭಾರತೀಯರ ರಕ್ತವನ್ನ ತಗೊಂಡಿರುವಂತ ಉಗ್ರರ ವಿರುದ್ಧ ನಮಗೆ ನೋವಿದೆ, ಅಷ್ಟೇ ನಮಗೆ ಖಂಡಿಸ್ಬೇಕು ಅನ್ನುವಂತ ಆಕ್ರೋಶ ಇದೆ. ಆದ್ರೆ ನಾವು ಸಂವಿಧಾನವನ್ನ ಗೌರವಿಸೋದ್ರಿಂದ, ಗಾಂಧೀಜಿಯ ತತ್ವಗಳನ್ನ ಗೌರವಿಸೋದ್ರಿಂದ ನಾವು ಯಾವ ರೀತಿ ನಡೆ ನುಡಿ ಅರ್ಥ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಇವತ್ತು ಶಾಂತಿಯುತವಾಗಿ ಹೆಜ್ಜೆ ಹಾಕಿದೀವಿ ಅಂತ ಇಡೀ ದೇಶ ಇಡೀ ದೇಶ ಮೌನವಾಗಿ ಹೆಜ್ಜೆ ಹಾಕಿದೆ. ಯಾರು ಕುಟುಂಬಗಳು ಇಪ್ಪತ್ತಾರು ಜನ ಕುಟುಂಬಗಳವ್ರನ್ನ ಕಳ್ಕೊಂಡಿದೆ, ಅವರಿಗೆ ಶಾಂತಿಯನ್ನ ಕೋರಿದೆ. ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿದೀವಿ, ಮೌನವಾಗಿ ಹೊರಗಡೆ ಬಂದಿದೀವಿ. ಮನೆಯಿಂದ ಆಚೆ ಬಂದು ಪ್ರತಿ ಕುಟುಂಬಕ್ಕೂ ದೇವರು ಶಾ ಆ ಶಕ್ತಿಯನ್ನ ಕೊಡ್ಲಿ, ಆ ನೋವನ್ನ ಭರಿಸುವಂತ ಶಕ್ತಿಯನ್ನ ಕೊಡ್ಲಿ, ತಾಳ್ಮೆಯನ್ನ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡಿದೀವಿ. ಯಾವ್ಯಾವ ಕುಟುಂಬದವರು ಹೊರಗಡೆ ಬಂದಿದ್ದೀರಾ, ದೇಶ ಪ್ರೇಮದಿಂದ, ಪ್ರೀತಿಯಿಂದ, ಗೌರವದಿಂದ, ದೇಶದ ಮೇಲೆ ಭಕ್ತಿಯಿಂದ, ಗೌರವದಿಂದ ಯಾವ್ಯಾರು ಆಚೆ ಬಂದು ಆ ಕುಟುಂಬಗಳಿಗೆ ಶಾಂತಿಯನ್ನ ಕೋರಿದ್ದೀರಾ, ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿರುವಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
தலைமையில் நம் தேசத்தின் காஷ்மீரில் பயங்கரவாதிகள் இருபத்தி எட்டு பாறை சுட்டுக் கொன்ற படுபாவிகளை கண்டித்து அந்த இறந்த குடும்பத்திற்கு இரங்கல் தெரிவிக்கின்ற வகையில் இன்று நமது சட்டமன்ற உறுப்பினர் ஸ்ரீமதி ரூபா சரஸ்வதி சசிதர் அவர் தலைமையில் மௌன அஞ்சலி மெழுகுவர்த்தி ஊர்வலம். கேண்டல் எல்லாம் மேல பிடிங்க தயவிட்டு. அன்பார்ந்த சகோதர கண்மணிகளே, மாணவ மணிகளே, உங்ககிட்ட கேண்டில் இருந்தா பேட்டரி ஆன் பண்ணி உங்க மௌனத்தை மௌன அஞ்சலியை நீங்க செலுத்த வேண்டும் என்று கேட்டுக்கொள்கின்றோம். மொபைல் சார்ஜ் ஆன் பண்ணுங்க. தயவு பண்ணி மொபைல் சார்ஜ் ஆன், கேண்டில் இல்லாதவங்க மொபைல் சார்ஜ். ಇಪ್ಪತ್ತಾರು ಜನ ಕಾಶ್ಮೀರ್ನಲ್ಲಿ ಅಯೋಗ್ಯ ಟೆರರಿಸ್ಟ್ರಿಂದ ಇವತ್ತೇನು ನಮಗೆ ಅವರು ಭಯೋತ್ಪಾದಕರು ಕೊಲೆ ಮಾಡಿದ್ದಾರೆ, ಅದರ ಖಂಡಿಸಿ ಭಾರತ ದೇಶದಲ್ಲಿ ಎಲ್ಲೆಲ್ಲೂ.
பெரியோர்களே, தாய்மார்களே, இப்பொழுது அமைதி கலா சசிதர் அவர்கள் அன்பான முறையில் அந்த ஆத்மாக்கள் இருபத்தி ஆறு ஆத்மாக்கள் சாந்தி அடைய அமைதியான முறையில் ரூபா சசிதர் எம்எல்ஏ தலைமையில் ஊர்வலம் நடத்தி கொண்டிருக்கின்றார்கள். இப்பொழுது எல்லோரும் இருபத்தி ஆறு பேரு ஷூட்டிங் என்கவுண்டர் ಮಾಡಿ சுட்டுக் கொல்லப்பட்டவர்களுக்கு, படுகொலை செய்த அவர்களுக்கு தீவிரவாதிகள் படுகொலை செய்தார்கள். அவர்களுக்கு அஞ்சலி செலுத்தும்படி மேடம் ரூபா சசிதர் அவர்கள் அன்பான முறையில், அமைதியான முறையில் அவர்களுடைய பாசம் மௌன அஞ்சலி எவ்வளவு அன்பாக எம்எல்ஏவுடைய தலைமையில் நடந்து கொண்டிருக்கின்றது. தாய்மார்களே, உங்களுடைய ஒத்துழைப்பை கொடுத்து.
தவறா எடுத்துக்கூடாது, ரெண்டே கியூ தான். அன்பார்ந்த நண்பர்களே, இன்று நம்முடைய எம்எல்ஏ அவர்களின் தலைமையிலே இங்கே நமது புரொட்டஸ்ட் மிக சிறப்பு.
ದೇಶಭಕ್ತಿಯನ್ನು ತೋರಿಸಿದಿರಿ ಇವತ್ತು. ಇವತ್ತು ಯಾರ್ಯಾರು ಬಂದಿದ್ದೀರೋ, ಯಾರ್ಯಾರು ಹೆಜ್ಜೆ ಹಾಕಿದಿರೋ ಅವರೆಲ್ಲ ಬಂದು ನಿಮ್ಮ ದೇಶ ಪ್ರೇಮಿಯನ್ನು ತೋರಿಸಿದ್ದಕ್ಕೋಸ್ಕರ ನಿಮಗೆಲ್ಲ ಧನ್ಯವಾದಗಳು. ಇಷ್ಟು ದಿನ ಅಚ್ಚುಕಟ್ಟಾಗಿ ಬಂದು ನಮಗೆ ನಮ್ಮ ಶಾಸಕರಿಗೆ ನೇತೃತ್ವದಲ್ಲಿ ಬಂದಿದ್ದಕ್ಕೆ ನಿಮಗೆ ಮನಪೂರ್ತಿಯಾಗಿ ಅಲ್ಲಿ ಕೆಜಿಎಫ್ ಕ್ಷೇತ್ರದಲ್ಲಿ ಕೆಜಿಎಫ್ ಕ್ಷೇತ್ರದಲ್ಲಿ ಇವತ್ತು ಮೌನ ಆಚರಣೆ ನಮ್ಮ ಶಾಸಕರ ನೇತೃತ್ವದಲ್ಲಿ ಇವತ್ತು ಯುವಕರು, ದೇಶ ಪ್ರೇಮಿಗಳು, ನಮ್ಮ ಸೋದರ ಸೋದರಿಗಳು ಇವರೆಲ್ಲ ನಮ್ಮ ನಮ್ಮ ಕೆಜಿಎಫ್ನ ದೇಶ ಭಕ್ತರೆಲ್ಲ ಇವತ್ತು ಬಂದು ನಮಗೆ ಇದು ಮಾಡ್ತಾ ಇದ್ದೀವಿ. ನಿಮಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ನಮ್ಮ ಇಪ್ಪತ್ತಾರು ಜನ ಯಾರು ಕುಟುಂಬನ ಕಳ್ಕೊಂಡಿದ್ದಾರೋ ಅವರಿಗೆ ನಾವು ಇವತ್ತು ಮೌನ ಆಚರಣೆ ಮೌನ ಆಚರಣೆ ತೆಗಿತಾ ಇದ್ದೀವಿ. ದಯಮಾಡಿ ದಯಮಾಡಿ ಬಸ್ ಡ್ರೈವರ್ ಬಸ್ ಡ್ರೈವರ್ bus driver கொஞ்சம் முன்னுக்கு வா. ಬಸ್ ಡ್ರೈವರ್. ಇದೇ ರೀತಿ ನಮ್ಮ ದೇಶಾಂತರ ನಮ್ಮ ದೇಶಾದ್ಯಂತ ಕೆಜಿಎಫ್ ಶಾಸಕರ ನೇತೃತ್ವದಲ್ಲಿ ಕಾಶ್ಮೀರ್ ಭಯೋತ್ಪಾದಕರು ನಮ್ಮ ಯುವಕರನ್ನ ಕೊಂದು ಪುರುಷರು ಇಪ್ಪತ್ತಾರು ಜನ ಕಾಶ್ಮೀರ್ನಲ್ಲಿ ಅಯೋಗ್ಯ ಟೆರರಿಸ್ಟ್ರಿಂದ ಇವತ್ತೇನು ನಮಗೆ ಅವರು ಭಯೋತ್ಪಾದಕರು ಕೊಲೆ ಮಾಡಿದ್ದಾರೆ. ಅದರ ಖಂಡಿಸಿ ಭಾರತ ದೇಶದಲ್ಲಿ ಎಲ್ಲೆಲ್ಲೂ.
பெரியவர்களே, தாய்மார்களே, இப்பொழுது அமைதிப்பா கலா சசிதர் அவர்கள் அன்பான முறையில் அந்த ஆத்மாக்கள் இருபத்தி ஆறு ஆத்மாக்கள் சாந்தி அடைய அமைதியான முறையில் ரூபா சசிதர் எம்எல்ஏ தலைமையில் ஊர்வலம் நடத்தி கொண்டிருக்கின்றார்கள். இப்பொழுது எல்லோரும் இருபத்தி ஆறு பேரு ஷூட்டிங் என்கவுண்டர் ಮಾಡಿ சுட்டுக் கொல்லப்பட்டவர்களுக்கு, படுகொலை செய்த அவர்களுக்கு தீவிரவாதிகள் படுகொலை செய்தார்கள். அவர்களுக்கு அஞ்சலி செலுத்தும்படி மேடம் ரூபா சசிதர் அவர்கள் அன்பான முறையில், அமைதியான முறையில் அவர்களுடைய பாசம் மௌன அஞ்சலி கௌரவ அன்பாக எம்எல்ஏவுடைய தலைமையில் நடந்து கொண்டிருக்கின்றது. பெரியோர்களே, தாய்மார்களே, எம்எல்ஏ அவர்கள் உங்களுடைய ஒத்துழைப்பை கொடுத்து.